ಹೊಸ ರುಚಿಯಿಂದ ಹೇಳ್ಬೋದು ಈ ರೀತಿಯಾಗಿ ನೀವು ಟ್ರೈ ಒಂದು ಸಲ ಟ್ರೈ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಏನೂ ತರಕಾರಿ ಇಲ್ಲ ಅಂತ ಅಂದರೆ ಎರಡು ಕ್ಯಾಪ್ಸಿಕಮ್ ಇದ್ದರೆ ಸಾಕು ಸಕ್ಕದಾಗಿರೋ ಲಂಚ್ ಬಾಕ್ಸ್ ರೆಸಿಪಿ ಅಥವಾ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿಯಾಗಿಬಿಡುತ್ತೆ ತುಂಬ ಚೆನ್ನಾಗಿರುತ್ತೆ ಒಂದು ಸಲ ಈ ರೀತಿಯಾಗಿ ಟ್ರೈ ಮಾಡಿ ರೈಸ್ ಬಾತ್ ತಿಂತಾ ಇರ್ತೀವಿ ಚಿತ್ರಾನ್ನ ತಿಂತಾಯಿರ್ತೀವಿ ಈ ರೀತಿಯಾಗಿ ಕ್ಯಾಪ್ಸಿಕಮ್ ರೈಸನ್ನು ನೀವು ಯಾವತ್ತೂ ಟ್ರೈ ಮಾಡಿರಲ್ಲ ಅಂತ ಅಂದ್ಕೊಂಡಿದ್ದೀನಿ ತುಂಬ ಅಂದರೆ ತುಂಬ ರುಚಿ ಲಂಚ್ ಬಾಕ್ಸಿಗೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಏನಪ್ಪ ರೈಸ್ ಐಟಮ್ ಅನ್ನೋ ಥರ ಇರಲ್ಲ ಇನ್ನೂ ಬೇಕಪ್ಪ ಅನ್ನೋ ಥರ ಇರುತ್ತೆ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಇದಕ್ಕೊಂದು ಮಸಾಲೆನ ರೆಡಿ ಮಾಡ್ಕೊಳ್ಬೇಕಾಗತ್ತೆ ನಾನಿಲ್ಲೊಂದು ಮಿಕ್ಸಿ ಜಾರ್ಗೆ ಒಂದು ಅಷ್ಟು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದುಬಿಟ್ಟು ಹಾಕೋತಾ ಇದ್ದೀನಿ ಒಂದು ಇಂಚಷ್ಟು ಶುಂಠಿ ಒಂದು ಸ್ಪೂನ್ ಜೀರಿಗೆ ನಾನೀಗ ಮಾಡ್ತಾ ಇರೋಂಥ ಕ್ವಾಂಟಿಟಿ ಐದು ಜನ ಸಫಿಷಿಯೆಂಟಾಗಿ ತಿನ್ಬೋದು ಸುಮಾರು ಒಂದು ಇಪ್ಪತ್ತು ಎಲೆವಷ್ಟು ಕರಿಬೇವಿನ ಸೊಪ್ಪು ಹಸಿರಾಗಿ ಫ್ರೆಶ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನಕಾಯಿ ನಾನಿಲ್ಲಿ ಸುಮಾರು ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ ಒಂದು ಮೂರು ಸ್ಪೂನಷ್ಟು ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ ಇದು ಅಲ್ಲ ಹಸಿ ಕಾಯಿ ತುರಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀರು ಹಾಕದೇನೆ ನೋಡಿ ಈ ರೀತಿಯಾಗಿ ತರಿತರಿಯಾಗಿ ನಾವು ಪೇಸ್ಟನ್ನು ಮಾಡ್ಕೊಳ್ಬೇಕಾಗತ್ತೆ ಇದಕ್ಕೆ ನಾನು ನೀರನ್ನು ಹಾಕಿಲ್ಲ ಇವಾಗ ರೆಡಿ ಆಗಿದೆ ಬನ್ನಿ ಈಗ ಒಗ್ಗರಣೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ನಾನಿಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ ಸ್ವಲ್ಪ ದಪ್ಪ ತಳ ಇರೋದು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನಾವು ಓಪನ್ ಆಗಿ ಮಾಡ್ತಾ ಇರೋದ್ರಿಂದ ಕುಕ್ಕರಲ್ಲಿ ವಿಷಲ್ ಏನೂ ಒಡಿಸೋದಿಲ್ಲ ಇದಕ್ಕೆ ಸ್ವಲ್ಪ ಎಣ್ಣೆ ಮುಂದಾಗಿದರೆ ತುಂಬ ಚೆನ್ನಾಗಿರುತ್ತೆ ನಾನಿಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಇದಕ್ಕೆ ಸಾಸಿವೆ ಕಡಲೆಬೇಳೆ ಉದ್ದಿನಬೇಳೆ ಇದೆಲ್ಲ ನೀವು ಸ್ಪೂನು ನೀವು ಒಂದು ಸ್ಪೂನು ಎರಡು ಸ್ಪೂನು ಆ ರೀತಿಯಾಗೂ ಕೂಡ ಹಾಕ್ಕೊಳ್ಬೋದು ಸ್ವಲ್ಪ ಸ್ವಲ್ಪ ಜೀರಿಗೆ ಇದ್ದೀನಿ ನಾವು ಆಲ್ರೆಡಿ ಪೇಸ್ಟ್ ಮಾಡೋದಕ್ಕೆ ಹಾಕ್ಕೊಂಡಿದ್ದೆ ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ ಇದನ್ನು ಕಲರ್ ಚೇಂಜ್ ಆಗೋ ತನಕ ಬೇಗನೆ ಚೇಂಜ್ ಆಗಿಬಿಡುತ್ತೆ ಒಂದು ಐದರಿಂದ ಎಂಟು ಸೆಕೆಂಡ್ ಒಳಗಡೆ ಆಗಿಬಿಡುತ್ತೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ ತುಂಬ ಚೆನ್ನಾಗಿರುತ್ತೆ ಮತ್ತು ಕ್ವಿಕ್ಕಾಗಿ ಆಗೋಗ್ಬಿಡುತ್ತೆ ಸ್ವಲ್ಪ ಕರ್ಬೇವಿನ ಸೊಪ್ಪು ನಾವು ಯಾವುದನ್ನೆಲ್ಲ ರುಬ್ಬಕ್ಕೆ ಹಾಕ್ಕೊಂಡಿದ್ವಿ ಅಲ್ವಾ ಸೊ ಅದಕ್ಕೆ ಬೇರೆ ಐಟಮ್ಸ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಹಾಕ್ಕೊಳ್ಬೇಕಾಗತ್ತೆ ನಾನಿಲ್ಲಿ ಸುಮಾರು ಒಂದು ಎರಡು ದಪ್ಪದಾಗಿರೋ ಕ್ಯಾಪ್ಸಿಕಮನ್ನು ಈ ರೀತಿಯಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ಅದರಲ್ಲಿ ಇರೋವಂಥ ಬೀಜನ ಹಾಕಬಾರ್ದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಒಂದು ಮುಕ್ಕಾಲ್ ಭಾಗ ಫ್ರೈ ಆಗಬೇಕು ಸ್ನೇಹಿತರೆ ಪೂರ್ತಿಯಾಗಿನೂ ಫ್ರೈ ಆಗಬಾರ್ದು ಇದು ಚೆನ್ನಾಗಿರೋದಿಲ್ಲ ನೋಡಿ ಈಗ ಆಲ್ಮೋಸ್ಟ್ ಫ್ರೈ ಆಗ್ತಾ ಇದೆ ಇದಕ್ಕೆ ಸ್ವಲ್ಪ ಇಂಗನ್ನು ಕೂಡ ಹಾಕ್ತಾ ಇದ್ದೀನಿ ಹಾಕಿದ ಮೇಲೆ ಒಂದು ರೌಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇವಾಗೆಲ್ಲ ಆಲ್ಮೋಸ್ಟ್ ಹಾಕ್ತಾ ಬಂದಿದೆ ಈ ಟೈಮ್ನಲ್ಲಿ ಇದಕ್ಕೆ ಉಪ್ಪನ್ನು ಹಾಕ್ತಾ ಇದ್ದೀನಿ ಮುಂಚೆನೇ ಯಾಕೆ ಉಪ್ಪು ಹಾಕಲಿಲ್ಲ ಅಂದರೆ ಮೆಥುವಾಗ್ಬಿಡುತ್ತೆ ಒಗ್ಗರಣೆಯಲ್ಲಿ ಫ್ರೈ ಆದರೆ ಕ್ಯಾಪ್ಸಿಕಮ್ ತುಂಬ ಚೆನ್ನಾಗಿರುತ್ತೆ ಇವಾಗ ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ನಮಗೆ ಗೊತ್ತಾಗ್ತಾ ಇದೆ ಇಲ್ಲ ಅದು ಶ್ರಿಂಕ್ ಆಗಿದೆ ಸೊ ಇವಾಗ ಒಂದು ಮುಕ್ಕಾಲ್ ಭಾಗ ಫ್ರೈ ಆಗಿದೆ ಅಂತ ಈ ಟೈಮ್ನಲ್ಲಿ ನಾವು ರುಬ್ಬಿಟ್ಕೊಂಡಿರೋ ಅಂತ ಆ ಒಂದು ಮಸಾಲೆನ ಆ್ಯಡ್ ಮಾಡೋಣ ಆ ಮಸಾಲೆ ಹಾಕಿದ ತಕ್ಷಣ ಒಂದು ಒಳ್ಳೆ ಅರೋಮಾ ಬರ್ತಾ ಇರತ್ತೆ ಆವಾಗಲೇ ಎಷ್ಟೊತ್ತಿಗೆ ತಿಂತೀವಿ ಅಂತ ಟೆಂಪ್ಟ್ ಆಗ್ತಾ ಇರುತ್ತೆ ಅಷ್ಟು ರುಚಿಯಾಗಿ ಇರುತ್ತೆ ನೋಡಿ ಆಲ್ಮೋಸ್ಟು ಇದು ಆಗ್ತಾ ಬಂದಿದೆ ಲಾಸ್ಟಲ್ಲಿ ಇದಕ್ಕೆ ಒಂದು ಅರ್ಧ ಓಳು ನಿಂಬೆ ರಸ ಕೂಡ ಹಾಕ್ತಾ ಇದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವಾಗ ಇದನ್ನೆಲ್ಲ ಒಂದು ಮಿಕ್ಸ್ ಮಾಡಿ ಸ್ಟವ್ವನ್ನ ಆಫ್ ಮಾಡೋಣ ಸ್ಟವನ್ನು ಆಫ್ ಮಾಡಿದ ಮೇಲೇ ನಿಂಬೆ ರಸ ಹಾಕಬೇಕು ಸ್ನೇಹಿತರೆ ಮುಂಚೆನೇ ಏನು ಹಾಕೋದು ಬೇಡ ಇವಾಗ ಇಲ್ಲಿ ನೋಡಿ ನಾನು ಸ್ವಲ್ಪ ಗೊಜ್ಜನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ ಬೇಕಂದಾಗ ನಾವು ಅದನ್ನು ಕಲಿಸ್ಕೊಳ್ಬೋದು ಒಂದೇ ಸಲ ಕಲಿಸೋದು ಬೇಡ ಅಂತ ಇವಾಗ ಮಾಡಿಟ್ಕೊಂಡಿರೋ ಅಂಥ ಅನ್ನನ ಹಾಕ್ತಾಯಿದ್ದೀನಿ ನಾನು ಬಿಸಿಯಾಗಿರೋವಂಥ ಅನ್ನನೇ ಹಾಕ್ತಾಯಿದ್ದೀನಿ ಆದಷ್ಟು ರೈಸ್ ಐಟಮ್ನ ಬಿಸಿ ಬಿಸಿ ಆಗಿ ತಿಂತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ ತಣ್ಣಗೆ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ಸೊ ನಾನು ಅದಾಗೆ ಬಿಸಿಯಾಗಿರೋವಂಥ ಅನ್ನನೇ ಹಾಕಿ ನಿಧಾನಕ್ಕೆ ಮಿಕ್ಸ್ ಮಾಡ್ತೀನಿ ಆವಾಗ ಒಂಥರ ಅಂಟು ಅಂಟು ಥರ ಆಗೋದಿಲ್ಲ ಮುದ್ದೆ ಥರ ಅನ್ನ ಆಗೋದಿಲ್ಲ ನಾವು ಅನ್ನ ಮಾಡೋಕ್ಕೂ ಮುಂಚೆ ಅಕ್ಕಿಯನ್ನು ನೆನೆಸ್ಬಿಟ್ಟು ಅನ್ನ ಮಾಡಿದ್ರೆ ತುಂಬ ಚೆನ್ನಾಗಿ ಆಗುತ್ತೆ ಬಿಡುವಾಗಿನೂ ಇರುತ್ತೆ ಮತ್ತು ಮೆತ್ತುವಾಗಿನೂ ಇರುತ್ತೆ ಆವಾಗ ಒಂದಕ್ಕೊಂದು ಅಂಟೋದಿಲ್ಲ ನೋಡಿ ಈವನಾಗಿ ಇವಾಗ ಮಿಕ್ಸ್ ಮಾಡಿದ್ದೀನಿ ಇವಾಗ ತುಂಬ ರುಚಿಯಾಗಿರೋವಂಥ ಅಂಥ ಟೇಸ್ಟಿ ಆಗಿರೋಂಥ ಕ್ವಿಕ್ಕಾಗಿ ಆಗೋವಂಥ ಕ್ಯಾಪ್ಸಿಕಮ್ ರೈಸ್ ರೆಡಿಯಾಗಿದೆ ಸ್ನೇಹಿತರೆ ಲಾಸ್ಟಲ್ಲಿ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೀವೇ ನೋಡ್ತಿದ್ದೀರಾ ಎಷ್ಟು ಬೇಗ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಸೊ ನೀವು ಕೂಡ ಈ ಒಂದು ಸೂಪರ್ ಆಗಿರೋವಂಥ ರೆಸಿಪಿಯನ್ನು ಟ್ರೈ ಮಾಡಿ ಕಣ್ಣು ಖಂಡಿತವಾಗಿಯೂ ನಿಮಗೆ ಇಷ್ಟ ಆಗುತ್ತೆ ಮತ್ತು ಕ್ವಿಕ್ಕಾಗುತ್ತೆ ಬೆಳಗ್ಗೆ ಟೈಮ್ನಲ್ಲಿ ಅಷ್ಟು ಟೈಮ್ ಇಲ್ಲ ಅಂತ ಅನ್ನೋರು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ನಾನು ಪ್ಲ್ಯಾನೇ ಮಾಡಿಲ್ಲ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ ಹಾಗಿದ್ರೆ ಈ ಒಂದು ತಿಂಡಿಯನ್ನು ಮಾಡಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿರುತ್ತೆ ಮತ್ತು ಕಡಿಮೆ ಇಂಗ್ರೀಡಿಯಂಟ್ಸಲ್ಲಿ ರುಚಿಯಾಗಿರೋ ಅಂತ ತುಂಬ ಅದ್ಭುತವಾಗಿರೋ ಅಂಥ ರುಚಿಯಾಗಿರೋ ಅಂಥ ಕ್ಯಾಪ್ಸಿಕಮ್ ರೈಸ್ ರೆಡಿ ಆಯಿತು ಈರುಳ್ಳಿ ಇಲ್ಲದೇ ತುಂಬ ರುಚಿಯಾಗಿರೋ ಅಂಥ ಚಿತ್ರಾನ್ನ ನಾವು ಮಾಡ್ಬೋದು ಸ್ನೇಹಿತರೆ ಈ ರೀತಿಯಾಗಿ ಮಾಡಿಕೊಡ್ತಾ ಇದ್ರೆ ಮನೆಯಲ್ಲಿ ಇದೇ ಥರ ಮಾಡಿ ಅಂತ ಕೇಳ್ತಾರೆ ಯಾಕಂದರೆ ಅಷ್ಟೊಂದು ರುಚಿಯಾಗಿರತ್ತೆ ಈರುಳ್ಳಿ ಬೇಡವೇ ಬೇಡ ಇದಕ್ಕೆ ಹೆಸರು ಬಂದು ಒರುಳು ಚಿತ್ರಾನ್ನ ಅಂತ ಹೇಳ್ತೀವಿ ಇಲ್ಲ ತಿರ್ವಾಕಿ ಮಾಡೋ ಚಿತ್ರಾನ ಅಂತ ಕೂಡ ಕರಿತೀವಿ ಐ ಮೈ ಬ್ಯೂಟಿಫುಲ್ ವ್ಯೂವರ್ಸ್ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಲ್ವಾ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡೋದನ್ನು ಕೂಡ ಮಾರಿಬೇಡಿ ಈ ರುಚಿಯಾಗಿರೋ ಅಂತ ಾಗಿರೋಂಥ ಚಿತ್ರಾನ್ನ ರೆಸಿಪಿಯನ್ನು ಈ ಟೈಮ್ನಲ್ಲಂತೂ ಇದನ್ನು ಮಿಸ್ ಮಾಡೋದೇ ಬೇಡ ಸ್ನೇಹಿತರೆ ಆಲ್ ಟೈಮ್ ಫೇವ್ರೆಟ್ ಅಂತ ಹೇಳ್ಬೋದು ಮಾವಿನಕಾಯಿ ಚಿತ್ರಾನ್ನ ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ ಚಿಕ್ಕವರಿಂದ ದೊಡ್ಡ ತನಕನೂ ಕೂಡ ತುಂಬ ಇಷ್ಟಪಟ್ಟು ತಿನ್ನೋ ಅಂಥ ರೆಸಿಪಿ ಫಸ್ಟು ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಬೇಕು ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಅದಕ್ಕೆ ನಿಮ್ಮ ಮನೆಯಲ್ಲಿ ಎಷ್ಟು ಖಾರ ತಿಂತೀರಾ ಅದ್ರ ಮೇಲೆ ನೀವು ಹಸಿಮೆಣ್ಸಿನಕಾಯಿನ ಹಾಕ್ಕೊಳ್ಬೋದು ನಾನಿಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ ಒಂದು ಚಿಕ್ಕ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಒಂದು ಇಂಚಷ್ಟು ಶುಂಠಿ ಒಂದು ಸ್ಪೂನಷ್ಟು ಜೀರಿಗೆ ಒಂದು ನಾಲ್ಕರಿಂದ ಐದು ಕರಿಮೆಣಸು ಸ್ವಲ್ಪ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಮತ್ತು ಒಗ್ಗರಣೆಗೆ ಬೇರೆ ಕರಿಬೇವಿನ ಸೊಪ್ಪನ್ನು ಹಾಕಬೇಕು ನೀರು ಹಾಕದೇ ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು ಸ್ವಲ್ಪ ತರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ನಾನಿಲ್ಲಿ ಬಾಣಲಿಗೆ ಸುಮಾರು ಒಂದು ಎಂಟರಿಂದ ಹತ್ತು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿಯೋದಕ್ಕೆ ಶುರುವಾದಾಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ನಾವು ಇದೆಲ್ಲ ರುಬ್ಬೋದಕ್ಕೆ ಹಾಕಿರ್ತೀವಿ ಬಟ್ ಒಗ್ಗರಣೆಗೆ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಸುಮಾರು ಒಂದೂವರೆಯಿಂದ ಎರಡು ಸ್ಪೂನಷ್ಟು ಕಡಲೆಬೇಳೆ ಒಂದರಿಂದ ಒಂದೂವರೆ ಸ್ಪೂನು ಉದ್ದಿನಬೇಳೆ ಉದ್ದಿನಬೇಳೆ ಕ್ವಾಂಟಿಟಿ ಕಡಲೆಬೇಳೆಗಿಂತ ಕಡಿಮೆ ಇರಬೇಕು ಸ್ನೇಹಿತರೆ ಆವಾಗಲೇ ತುಂಬ ರುಚಿಯಾಗಿರುತ್ತೆ ಸ್ವಲ್ಪ ಇಂಗು ಐದರಿಂದ ಎಂಟು ನಿಮಿಷದೊಳಗಡೆ ಈ ತಿಂಡಿ ರೆಡಿ ಆಗಿಬಿಡುತ್ತೆ ಸ್ನೇಹಿತರೆ ಜಾಸ್ತಿ ಟೈಮೇ ತೊಗೊಳೋದಿಲ್ಲ ಸ್ವಲ್ಪ ಕರಿಬೇವಿನ ಸೊಪ್ಪು ನಾನು ಅವಾಗಲೇ ಹೇಳಿದಾಗೆ ಸ್ವಲ್ಪ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ ಇನ್ನು ಸ್ವಲ್ಪ ಒಗ್ಗರಣೆಗೆ ಅಂತ ಹೇಳಿದ್ನಲ್ವ ಸೊ ಅದಕ್ಕೆ ಆದಷ್ಟು ಎಳೆದು ತೊಗೊಳ್ಳಿ ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ಒಗ್ಗರಣೆನಲ್ಲಿ ಫ್ರೈ ಆಗಲಿ ಇದನ್ನು ಮೀಡಿಯಂ ಫ್ಲೇಮ್ನಲ್ಲೇ ಮಾಡಿ ಇಲ್ಲಾಂದರೆ ಬೇಳೆಗಳೆಲ್ಲ ಬೇಗ ಕಪ್ಪಾಗಿಬಿಡುತ್ತೆ ನಾವು ಮೀಡಿಯಂ ಫ್ಲೇಮ್ನಲ್ಲಿ ಮಾಡೋದ್ರಿಂದ ಅದು ಆಗಿ ಫ್ರೈ ಆಗುತ್ತೆ ಒಂದೆರಡು ಮೆಣಸಿನಕಾಯಿ ಈ ರೀತಿ ಒಗ್ಗರಣೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಎಲ್ಲ ಇವಾಗ ನಾವು ಪೇಸ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಶುಂಠಿ ಕರಿಬೇವಿನ ಸೊಪ್ಪು ಜೀರಿಗೆ ಮೆಣಸು ಎಲ್ಲ ಹಾಕಿ ಸೊ ಆ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಜಸ್ಟ್ ಒಂದು ಹತ್ತು ಸೆಕೆಂಡು ಆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಜಾಸ್ತಿ ಏನು ಫ್ರೈ ಮಾಡೋದೇನು ಬೇಡ ಇದಕ್ಕೆ ಸುಮಾರು ಒಂದು ಮೀಡಿಯಮ್ ಸೈಜಿಂದು ಒಂದು ನಾನು ಹುಳಿಯಾಗಿರೋವಂಥ ಮಾವಿನಕಾಯನ್ನು ತೊಗೊಂಡಿದ್ದೆ ನೀವು ತೋತಾಪುರಿ ಹಾಕ್ತೀನಿ ಅನ್ನೋ ಹಾಗಿದ್ರೆ ಒಂದು ಪೂರ್ತಿಯಾಗಿ ಹಾಕ್ಬೋದು ಸ್ನೇಹಿತರೆ ನಾನು ಹುಳಿ ಮಾವಿನಕಾಯಿ ಮೀಡಿಯಮ್ ಸೈಜಿಂದು ಒಂದು ತೊಗೊಂಡಿದ್ದೀನಿ ಒಂದು ಬೌಲ್ ಆಗಿತ್ತು ಸೊ ಅದೇ ಬೌಲ್ ಮೆಜರ್ಮೆಂಟಲ್ಲಿ ನಾನು ಒಂದು ಬೌಲಷ್ಟು ಹಸಿ ಕಾಯಿ ತುರಿಯನ್ನು ಹಾಕಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ನಾವು ಮಾವಿನಕಾಯಿ ಎಷ್ಟು ಹಾಕ್ತೀವಿ ಅಷ್ಟೇ ಕಾಯಿ ತುರಿ ಹಾಕೋದ್ರಿಂದ ಈಕ್ವಲ್ ಆಗಿ ಬಂದುಬಿಡುತ್ತೆ ಸ್ನೇಹಿತರೆ ಉಪ್ಪು ಹುಳಿ ಖಾರ ಎಲ್ಲನ ರುಚಿಗೆ ಉಪ್ಪು ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಅದರಲ್ಲಿರೋ ಅಂತ ಹಸಿ ಸ್ಮೆಲ್ ಹೋಗಲಿ ಅಂತ ನೈವೇದ್ಯಕ್ಕೆ ಮಾಡ್ತೀನಿ ಅಂದರೂ ಕೂಡ ಈ ರೀತಿಯಾಗಿ ಮಾಡ್ಬೋದು ಹಬ್ಬಗಳಿಗೆ ಮಾಡ್ಬೋದು ಟಿಫನ್ ಬಾಕ್ಸಿಗೆ ಲಂಚ್ ಬಾಕ್ಸಿಗೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಇವಾಗ ಗೊಜ್ಜು ರೆಡಿ ಆಗಿದೆ ಸ್ನೇಹಿತರೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ ಸ್ಟವನ್ನು ಆಫ್ ಮಾಡಿದ ಮೇಲೆ ಒಂದು ರೌಂಡು ಮಿಕ್ಸ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಬೋಣ ಅಥವಾ ಬಿಸಿಯಾಗಿ ನೀವು ಕಲಿಸ್ಬೋದು ನನಗೆ ಇಲ್ಲಿ ಗೊಜ್ಜು ಜಾಸ್ತಿ ಇದೆ ಸೊ ಅದನ್ನು ಒಂದು ಸ್ವಲ್ಪ ಇದ್ದೀನಿ ನೋಡಿ ಸ್ವಲ್ಪ ಎತ್ತಿಟ್ಟಿದ್ದೀನಿ ಅವಾಗೆ ಎಷ್ಟು ಬೇಕು ಅಷ್ಟು ಗೊಜ್ಜನ್ನು ಮಾತ್ರ ತೊಗೊಂಡಿದ್ದೀನಿ ನಾನಿಲ್ಲಿ ಅದಕ್ಕೆ ಸ್ವಲ್ಪ ತಣ್ಣಗಿರೋ ಅಂತ ಅನ್ನನ ಹಾಕೋತಾ ಇದ್ದೀನಿ ಪೂರ್ತಿಯಾಗಿ ತಣ್ಣಗಿದ್ರೆ ಚೆನ್ನಾಗಿರಲ್ಲ ಸ್ವಲ್ಪ ತಣ್ಣಗಾಗಿರಲಿ ಸ್ವಲ್ಪ ತಣ್ಣಗೆ ಯಾಕೆ ಅಂತ ಹೇಳಿದ್ರೆ ನಾವು ಕಲಿಸ್ಬೇಕಾದ್ರೆ ಬಿಸಿನಲ್ಲಿ ಕಲಸಿಬಿಟ್ರೆ ಮೆಡ್ಡೆ ಥರ ಹಾಗೋಗ್ಬಿಡುತ್ತೆ ಅಂದರೆ ಅಂಟಂಟು ಜಾಸ್ತಿ ಆಗಿಬಿಡುತ್ತೆ ಸೊ ಇದನ್ನು ಚಿತ್ರಾನ್ನಕ್ಕೆ ಅಂತ ಅಂದರೆ ಸ್ನೇಹಿತರೆ ಒಂದು ಟಿಪ್ ಏನು ಅಂತ ಹೇಳಿದ್ರೆ ಅನ್ನನ ಸ್ವಲ್ಪ ಬಿಡಿ ಬಿಡಿಯಾಗಿ ಮಾಡ್ಕೊಳ್ಬೇಕು ನಾವು ಅನ್ನ ಬೇಯಿಸ್ಕೊಳ್ಬೇಕಾದ್ರೆ ಅಥವಾ ಕುಕ್ಕರಲ್ಲಿ ವಿಷಲ್ ಓಡಿಸ್ಬೇಕಾದ್ರೆ ಒಂದು ಸ್ಪೂನು ಅಥವಾ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಒಡಿಸೋದ್ರಿಂದ ಸೊ ಅನ್ನ ಬಿಡಿ ಬಿಡಿಯಾಗಿ ಬರುತ್ತೆ ಒಂದಕ್ಕೊಂದು ಅಂಟೋದಿಲ್ಲ ನೋಡಿ ಇವಾಗ ಅನ್ನನು ಸ್ವಲ್ಪ ತಣ್ಣಗಾಗಿದೆ ಇವಾಗ ಮಿಕ್ಸ್ ಮಾಡೋಣ ನೀಟಾಗಿ ಮಿಕ್ಸ್ ಆಗಬೇಕು ಎಲ್ಲೂ ಕೂಡ ನಮಗೆ ಆ ಬಿಳಿದಾಗಿರೋ ಅಂತ ಅನ್ನ ಕಾಣಬಾರ್ದು ಎಲ್ಲ ಎಲ್ಲೋ ಕಲರಿಗೆ ಬಂದಿರಬೇಕು ಆ ರೀತಿಯಾಗಿ ಈವನಾಗಿ ಮಿಕ್ಸ್ ಮಾಡೋಣ ನಾನು ನಿಮಗೆ ಹೇಳಿದಾಗೆ ಏಳರಿಂದ ಎಂಟು ನಿಮಿಷ ಒಳಗಡೆ ಈ ತಿಂಡಿಯನ್ನು ಪ್ರಿಪೇರ್ ಮಾಡಿಬಿಡ್ಬೋದು ಸ್ನೇಹಿತರೆ ಮತ್ತು ರುಚಿ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ ಈಗ ಆಲ್ಮೋಸ್ಟ್ ಪೂರ್ತಿ ನೀಟಾಗಿ ಕಲಿಸ್ಕೊಂಡಾಗಿದೆ ನೋಡ್ತಾ ಇರ್ಬೋದು ಬಿಡಿಯಾಗಿನೂ ಆಗಿದೆ ರುಚಿಯಾಗಿನೂ ಕಾಣ್ತಾ ಇದೆ ತಿಂದಾಗಲೇ ಗೊತ್ತಾಗೋದು ರುಚಿ ಅಲ್ವಾ ಬನ್ನಿ ಈಗ ನೋಡ್ತಾ ಇರ್ಬೋದು ಒರುಳು ಚಿತ್ರಾನ್ನ ಅಥವಾ ತಿರುವಾಕಿ ಮಾಡಿರೋ ಅಂಥ ಚಿತ್ರಾನ್ನ ಅಥವಾ ಮಾವಿನಕಾಯಿ ಚಿತ್ರಾನ್ನ ಅಥವಾ ಈರುಳ್ಳಿ ಇಲ್ದಲೆ ಮಾಡಿರೋ ಅಂಥ ಚಿತ್ರಾನ್ನ ಹೇಗಿದೆ ನೋಡಿ ತುಂಬ ಅದೇ ತುಂಬ ಚೆನ್ನಾಗಿದೆ ಸೊ ಮಿಸ್ ಮಾಡಿದೆ ನೀವು ಕೂಡ ಟ್ರೈ ಮಾಡಿ ಸ್ನೇಹಿತರೆ ನೀವು ತುಂಬ ಇಷ್ಟಪಟ್ಟು ತಿಂತೀರಾ ಯಾಕಂದರೆ ಶ್ಯೂರಾಗಿ ಹೇಳ್ತೀನಿ ತುಂಬ ಚೆನ್ನಾಗಿ ಬರುತ್ತೆ ಬಿಗಿನರ್ಸ್ ಆಗ್ಬೋದು ಅಥವಾ ನಮ್ಮ ಕಡೆ ಈ ಥರ ಮಾಡ್ತಾ ಇರಲಿಲ್ಲ ಟ್ರೈ ಮಾಡೋಣ ಅಂತ ಅಂತ ಇರ್ತೀರಲ್ವ ಅಂಥವರು ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು ಎಲ್ಲೂ ಕೂಡ ಇದು ಹಾಳಾಗೋದಿಲ್ಲ ತುಂಬ ಚೆನ್ನಾಗಿ ಬರುತ್ತೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು ರುಚಿ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು ಮಾವಿನಕಾಯಿ ಸೀಸನ್ ಅಂತಂದರೆ ಈ ರೀತಿಯಾಗಿ ಮಸಾಲೆ ಮಾವಿನಕಾಯಿ ಚಿತ್ರಾನ್ನ ನಾವು ಮಾಡಿಲ್ಲ ಅಂತಂದರೆ ಮಿಸ್ ಮಾಡಿದೆ ಟ್ರೈ ಮಾಡಿ ಹಾಯ್ ಮೈ ಬ್ಯೂಟಿಫುಲ್ ವ್ಯೂವರ್ಸ್ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಲ್ವ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಎಲ್ಲೂ ಕೂಡ ಸ್ಕಿಪ್ ಮಾಡಿಬಿಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಡ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ ತುಂಬ ರುಚಿಯಾಗಿರೋ ಅಂತ ಮಾವಿನಕಾಯಿ ಚಿತ್ರಾನ್ನ ಈಸಿಯಾಗಿ ಮಾಡ್ಬೋದು ಈವನ್ ಬಿಗಿನರ್ಸ್ ಇದ್ದರೂ ಕೂಡ ಈ ಒಂದು ರೆಸಿಪಿಯನ್ನು ಆರಾಮ್ಸೆ ಮಾಡ್ಬೋದು ಈ ಸೀಸನಲ್ಲಿ ಮಾವಿನಕಾಯಿ ಇಲ್ದಲೇ ಚಿತ್ರಾನ್ನ ಮಾಡಿದ್ರೆ ರುಚಿನೇ ಅಲ್ಲ ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ ಮೊದಲನೇದಾಗಿ ನಾನು ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಅದಕ್ಕೆ ಸುಮಾರು ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ ಸುಮಾರು ಒಂದರಿಂದ ಒಂದೂವರೆ ಇಂಚಷ್ಟು ಶುಂಠಿ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನಕಾಯಿ ನಾನು ಇಲ್ಲಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ ಒಂದು ಐದರಿಂದ ಆರು ಕರಿಮೆಣಸು ಒಂದರಿಂದ ಒಂದೂವರೆ ಸ್ಪೂನಷ್ಟು ಜೀರಿಗೆ ಇಷ್ಟನ್ನು ನೀರು ಹಾಕದೇನೆ ಪೇಸ್ಟ್ ಮಾಡ್ಕೊಂಡು ಬರೋಣ ನೋಡಿ ಈ ರೀತಿಯಾಗಿ ಆಗುತ್ತೆ ಇವಾಗ ಮಸಾಲೆ ರೆಡಿಯಾಗಿದೆ ನಾನಿಲ್ಲೊಂದು ಬಾಂಡ್ಲಿ ತೊಗೊಂಡಿದ್ದೀನಿ ಅಥವಾ ಪ್ಯಾನ್ ತಳ ಇರೋವಂಥದ್ದು ತಗೊಳ್ಳಿ ಇದಕ್ಕೆ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾ ನಾನು ನಾನೀಗ ಮಾಡ್ತಾ ಇರೋ ಕ್ವಾಂಟಿಟಿ ಸುಮಾರು ಒಂದು ಎಂಟರಿಂದ ಹತ್ತು ಜನ ಸಫಿಷಿಯೆಂಟಾಗಿ ತಿನ್ನೋ ಅಷ್ಟು ಗೊಜ್ಜಾಗತ್ತೆ ಮೊದಲನೇದಾಗಿ ನಾನಿಲ್ಲಿ ಕಡಲೆ ಬೀಜನ ಸಪ್ರೇಟಾಗಿ ಫ್ರೈ ಮಾಡಿ ಎತ್ತಿಟ್ಕೋತಾ ಇದ್ದೀನಿ ಅದು ತಿನ್ನಬೇಕಾದ್ರೆ ಕ್ರಂಚಿಯಾಗಿ ಸಿಗುತ್ತೆ ಚೆನ್ನಾಗಿರುತ್ತೆ ಈಗ ಎಣ್ಣೆ ಬಿಸಿ ಇದೆ ಅದೇ ಎಣ್ಣೆಗೆ ಸಾಸಿವೆ ಕಡಲೆಬೇಳೆ ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕಿ ತುಂಬ ಚೆನ್ನಾಗಿರುತ್ತೆ ಉದ್ದಿನಬೇಳೆ ಕರಿಬೇವಿನ ಸೊಪ್ಪು ಇಷ್ಟನ್ನು ಒಂದು ರೌಂಡ್ ಫ್ರೈ ಮಾಡ್ಕೊಂಬರೋಣ ಯಾವಾಗಲೂ ಅಷ್ಟೇ ಕಡಲೆಬೇಳೆಗಿಂತ ಉದ್ದಿನಬೇಳೆ ಕ್ವಾಂಟಿಟಿ ಕಡಿಮೆ ಇರಬೇಕು ಈಗ ಫ್ರೈ ಆಗಿದೆ ಈ ಟೈಮ್ನಲ್ಲಿ ನಾನು ಸುಮಾರು ಒಂದು ಅರ್ಧ ಜಿಗಿಂತ ಸ್ವಲ್ಪ ಕಡಿಮೆ ಅಷ್ಟೇ ಈರುಳ್ಳಿಯನ್ನು ತೊಗೊಂಡಿದ್ದೀನಿ ಅದನ್ನು ಕೂಡ ಈ ರೀತಿಯಾಗಿ ಸಣ್ಣದಾಗಿ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ಇದನ್ನು ಕೂಡ ಒಂದು ಮುಕ್ಕಾಲು ಭಾಗ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆನೂ ಅಷ್ಟೇ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ ಈಗ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಫ್ರೈ ಆಗಿದೆ ನೀವೇ ನೋಡ್ತಾಯಿದ್ರೆ ಎಷ್ಟು ಶ್ರಿಂಕ್ ಆಗಿದೆ ಅಂತ ಈ ಟೈಮ್ನಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಮಸಾಲೆನ ಆ್ಯಡ್ ಮಾಡೋಣ ತುಂಬ ಚೆನ್ನಾಗಿರುತ್ತೆ ಈ ರೀತಿಯಾಗಿ ಮಸಾಲೆ ಹಾಕೋದ್ರಿಂದ ಇದ್ರ ಜೊತೆನೇ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ರುಚಿಗೆ ಬೇಕಾದಷ್ಟು ಉಪ್ಪು ನಾನಿಲ್ಲಿ ಸುಮಾರು ಒಂದರಿಂದ ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೀನಿ ಇವಾಗ ಒಂದು ರೌಂಡ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಹಸಿಮೆಣಸಿನ್ಕಾಯಿ ಶುಂಠಿನಲ್ಲಿ ಇರೋ ಅಂತ ಹಸಿ ವಾಸನೆ ಹೋಗೋ ತನಕ ತುಂಬ ಚೆನ್ನಾಗಿ ಹೊಂದ್ಕೊಂಬಿಡುತ್ತೆ ನಾವು ಈ ಥರ ಪೇಸ್ಟ್ ಮಾಡಿ ಹಾಕೋದ್ರಿಂದ ಮೆಣಸಿನ್ಕಾಯಿ ತೆಗ್ದಿಡೋದು ಅಶುಂಠಿ ತೆಗ್ದಿಡೋದು ಈ ಥರ ಏನೂ ಆಗೋದಿಲ್ಲ ಒಂದು ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ ಮತ್ತು ಹಸಿ ವಾಸನೆ ಕೂಡ ಹೋಗಿದೆ ಈ ಟೈಮ್ನಲ್ಲಿ ನಾನು ಇದಕ್ಕೆ ಸುಮಾರು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ ಅರಿಶಿಣ ಹಾಕಿದ ಮೇಲೆ ಚೆನ್ನಾಗಿ ಈವನ್ ಆಗಿ ಮಿಕ್ಸ್ ಆಗಬೇಕು ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನನೀಗ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ತುಂಬ ಚೆನ್ನಾಗಿ ಗೊಜ್ಜು ರೆಡಿಯಾಗಿದೆ ಈ ಟೈಮ್ನಲ್ಲಿ ನಾನು ತೋತಾಪುರಿ ಮಾವಿನಕಾಯಿ ಬರ್ತಲ್ಲ ಆ ಮಾವಿನಕಾಯನ್ನ ತೊಗೊಂಡಿದ್ದೀನಿ ಸುಮಾರು ಮೀಡಿಯಮ್ ಸೈಜಿಂದು ಒಂದು ಮಾವಿನಕಾಯಿಯನ್ನು ಈ ಥರ ಹಿಂಗೆ ಸಣ್ಣದಾಗಿ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ ನೀವು ಉಳಿಯೋ ಮಾವಿನಕಾಯಿ ಇದೆ ಅಂತಂದರೆ ಅದರಲ್ಲೂ ಕೂಡ ನೀವು ಚಿತ್ರಾನ್ನನ ಮಾಡ್ಬೋದು ಇದನ್ನು ಹಾಕಿದ ಮೇಲೆ ಜಸ್ಟ್ ಒಂದು ಎರಡು ನಿಮಿಷ ಚೆನ್ನಾಗಿ ಅದು ಹೊಂದ್ಕೊಂಬಿಟ್ಟು ಫ್ರೈ ಆಗಲಿ ಸ್ನೇಹಿತರೆ ಆ ಈರುಳ್ಳಿ ಜೊತೆ ಹೊಂದ್ಕೊಂಬೇಕದು ಸ್ವಲ್ಪ ಸಾಫ್ಟ್ ಆಗುತ್ತೆ ನಾವು ಈ ಥರ ಹಿಂಗೆ ಬಿಸಿ ಮಾಡಿದ ತಕ್ಷಣ ಆ ಮಾವಿನಕಾಯಿ ಸಾಫ್ಟ್ ಆಗುತ್ತೆ ಅಲ್ಲಿ ತನಕ ನಾವು ಇದನ್ನು ಬಿಸಿ ಮಾಡ್ಕೊಳ್ಬೇಕು ಜಸ್ಟ್ ಒಂದು ಎರಡು ನಿಮಿಷದೊಳಗಡೆ ಆಗೋಗ್ಬಿಡುತ್ತೆ ನೋಡಿ ಇವಾಗ ರೆಡಿ ಆಗಿದೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಸಿ ಕಾಯಿ ತುರಿ ಒಂದು ಚಿಕ್ಕ ಸೈಜಿಂದು ಕ್ಯಾರೆಟು ಇಷ್ಟನ್ನು ಹಾಕಿ ತುಂಬ ರುಚಿಯಾಗಿರುತ್ತೆ ಇದನ್ನೆಲ್ಲ ಹಾಕಿ ಒಂದು ರೌಂಡು ಮಿಕ್ಸ್ ಮಾಡಿ ನಿಮಗೆ ಗೊಜ್ಜು ಜಾಸ್ತಿ ಅನ್ನಿಸ್ತಾ ಇದೆ ಅಂತಂದರೆ ಒಂದು ಬಾಕ್ಸಿಗೆ ಸಪ್ರೇಟಾಗಿ ಎತ್ತಿಟ್ಕೊಬೋದು ಅನ್ನ ಕಲಿಸೋದಕ್ಕೂ ಮುಂಚೆನೇ ಆ ಕೆಲಸ ಮಾಡಿಬಿಡಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯೋ ಟೇಸ್ಟು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನಾನಿವಾಗ ಸ್ವಲ್ಪ ಗೊಜ್ಜನ್ನು ಎತ್ತಿಟ್ಕೊಂಡಿದ್ದೀನಿ ಅನ್ನ ತಣ್ಣಗಾಗಿರೋದನ್ನು ತೊಗೊಂಡಿದ್ದೀನಿ ಬಿಸಿನಲ್ಲಿ ಕಲಸಿಬಿಟ್ರೆ ಎಲ್ಲ ಅಂಟು ಅಂಟು ಥರ ಹಾಗ್ಬಿಡುತ್ತೆ ಸೊ ಸೊ ಅನ್ನನ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಈ ಥರ ಕಲಸೋದ್ರಿಂದ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಬಿಡಿ ಬಿಡಿಯಾಗಿರುತ್ತೆ ಚಿತ್ರಾನ್ನ ಅಂದರೆ ಸ್ವಲ್ಪ ಬಿಡಿ ಬಿಡಿಯಾಗಿರಬೇಕು ಆಗಿರಬೇಕು ಇದನ್ನೆಲ್ಲ ಕಲಸಿ ಆದಮೇಲೆ ಲಾಸ್ಟಲ್ಲಿ ನಾನು ಕಡಲೆ ಬೀಜ ಹಾಕ್ತಾಯಿದ್ದೀನಿ ಕಡಲೆ ಬೀಜಾನ ಹಾಕ್ಬಿಟ್ಟು ಸರ್ವ್ ಮಾಡಿದ್ರೆ ರುಚಿ ರುಚಿಯಾಗಿರೋವಂಥ ಮಾವಿನಕಾಯಿ ಮಸಾಲಾ ಚಿತ್ರಾನ್ನ ರೆಡಿ ಆಯಿತು ಈ ರೀತಿಯಾಗಿ ಚಿತ್ರಾನ್ನ ನೀವು ಟ್ರೈ ಮಾಡಿದ್ರೆ ಮಿಸ್ ಮಾಡಿದೆ ಎವ್ರಿ ಇಯರ್ ಟ್ರೈ ಮಾಡ್ತೀರಾ ಅದಕ್ಕೂ ಮುಂಚೆ ವಿಡಿಯೋನ ಸೇವ್ ಮಾಡ್ಕೊಳ್ಳಿ ನಿಮ್ಮೆಲ್ಲರಿಗೂ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ ಹೋಗ್ಬರಲ್ಲ ಬಾಯ್ ಸ್ನೇಹಿತರೆ ನಮಸ್ತೆ